ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ನಾಗರಾಜ್ ಕಲ್ಕುಟಗರ್ ಅಂತ ಹೇಳಿ.
ಹೌದಾ ಸರ್, ನೀವು ಇದು ಯಾವ ಅಭಿಯಾನ ಮಾಡ್ತಾರಾ ಸರ್?
ಹೌದು, ಇದು ಸ್ವಚ್ಛ ವಿಧಾನಸಭೆ ಅಭಿಯಾನ ಅಂತ ಹೇಳಿ.
ಹಾಂ ಸರ್, ಹೌದು ಸರ್.
ಅಂದರೆ ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಿ ಒಂದು ಒಟ್ಟು.
ಹೌದು. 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 ಹಾಂ ಇದು ಸರ್, ಹೌದು ಸರ್.
ಎರಡನೇದು, ವಿದ್ಯಾವಂತರು, ಜನಪರ ಕಾಳಜಿ ಇರ್ತಕ್ಕಂಥ ಸುಸಂಸ್ಕೃತರು ಮತ್ತು ಪ್ರಬುದ್ಧರು ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಮುಂದೆ ಬರಬೇಕು.
ಹೌದು. ಹೌದು ಸರ್.
ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ನಿಲ್ಲಬೇಕು, ಒಂದು ದೊಡ್ಡ ಶಕ್ತಿಯಾಗಿ.
ಹೌದು ಸರ್. ಇದು ಪ್ರತಿ ಜಿಲ್ಲೆಗೂ ಸರ್ ನಿಮ್ಮ ಅಭಿಯಾನನ?
ಹೌದೌದು.
ಹೌದು.
ಮತ್ತೆ ಮೂರನೇದು, ಜನಸಾಮಾನ್ಯರು ಪ್ರಾಮಾಣಿಕವಾಗಿ ಮತ ಹಾಕಬೇಕು.
ಹಾಂ. ಹೌದು.
ಹಣ, ಎಂಡ ಇನ್ನಿತರ ಆಮಿಷಕ್ಕೆ ಒಳಗಾಗಬಾರ್ದು. ಆಮೇಲೆ ಜಾತಿ ಧರ್ಮ ಅಂದರೆ ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯ, ಅತ್ಯಾಚಾರ ಮಾಡಿದ್ರು ನನ್ನ ಜಾತಿಯವನು ನನ್ನ ಧರ್ಮದವನು ಅಂತ ಓಟ್ ಹಾಕೋದನ್ನ ಬಿಟ್ಟು ಜನಪರ ಕಾಳಜಿ ಇರ್ತಕ್ಕಂಥ ಪ್ರಬುದ್ಧರು, ಉತ್ತಮ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ವಿಧಾನಸಭೆ ಕಳಿಸ್ಬೇಕು ಅಂತ ಹೇಳಿ ಇದು ಬೆಂಗಳೂರಿನಿಂದ ಕರ್ನಾಟಕದ 31 ಜಿಲ್ಲೆ, ಆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಈ ಒಂದು ಅಭಿಯಾನ 2028ರ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಈ 3 ವರ್ಷಗಳ ಕಾಲ ಈ ಅಭಿಯಾನ ನಡೆಯುತ್ತೆ.
ಹಾಂ. ಸರ್, ನಿಮ್ಮ ಉದ್ದೇಶ ಕುಟುಂಬ ರಾಜಕಾರಣವನ್ನು ತಡೆ ಹಿಡಿಯೋದು, ಯುವಕರನ್ನ ರಾಜಕಾರಣದಲ್ಲಿ ಪಾಲ್ಗೊಳ್ಳುವಿಕೆ ಅನ್ನೋ ಉದ್ದೇಶ ಸರ್.
ಹಾ, ಹೌದೌದು ಹೌದು ಹೌದೌದು ಹೌದೌದು.
ಹೌದು ಸರ್.
ಯುವಕರು, ವಯಸ್ಸಾದವರು, ಒಟ್ಟು ಜನಪರ ಕಾಳಜಿ ಇರ್ತಕ್ಕಂಥವ್ರು, ಅದರಲ್ಲೂ ವಿಶೇಷವಾಗಿ ಯುವಕರು, ಯುವತಿಯರು ಮುಂದೆ ಬರಬೇಕು.
ಹಾಂ ಸರ್. ಹೌದು ಸರ್.
ಅವ್ರೇನೋ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಾರೆ ಎಲೆಕ್ಷನ್ ಅನ್ನೋ ಮನಸ್ಥಿತಿ ಅದ ಜನರಲ್ಲಿ.
ಹೌದು ಸರ್.
ಅವ್ರು ಎಷ್ಟಾರು ಕೋಟಿ ಮಾಡಲಿ, ಅದು ಅಕ್ರಮವಾಗಿ ಮಾಡ್ತಾ ಇದ್ದಾರೆ, ಓಟ್ ಖರೀದಿ ಮಾಡ್ತಾ ಇದ್ದಾರ, ಆ ಜನರಿಗೆ ಆಮಿಷ ಓಡ್ತಾ ಇದ್ದಾರೆ, ಹಂಗೆಲ್ಲ ಮಾಡಿ ಅವ್ರು ಪ್ರಾಮಾಣಿಕವಾಗಿ ಚುನಾವಣೆ ಗೆಲ್ತಾ ಇಲ್ಲ.
ಹೌದು ಹೌದು. ಚುನಾವಣೆ ಗೆಲ್ತಾ ಇದ್ದಾರೆ. ಹೌದು ಸರ್. ಹೌದು
ಅವ್ರು ಏನಾರ ಮಾಡಲಿ, 50 ಅಲ್ಲ ಅವ್ರು 100 ಕೋಟಿ ಖರ್ಚು ಮಾಡಲಿ, ಆದ್ರೆ ನಾವು ಪ್ರಾಮಾಣಿಕವಾಗಿ ಚುನಾವಣೆ ಮಾಡೋಣ.
ಹೌದು ಸರ್. ಹಾಂ.
224 ಜನ ಸಿದ್ಧರಾಗಿ ಮುಂದೆ ಬರ್ರಿ, ಒಂದು ಒಗ್ಗಟ್ಟಾಗಿ ಪ್ರಾಮಾಣಿಕವಾಗಿ ಚುನಾವಣೆಗೆ ಎದುರು ಹೋಗ್ರಿ.
ಅದೇ ರಾಜ್ಯದ ಅಭಿವೃದ್ಧಿಯಲ್ಲಿ ಎಲ್ಲರೂ ಸಹಕಾರ ಮಾಡ್ಬೇಕಂತ.
ಅವ್ರ
ಹಾಂ.
ಹೌದೌದು, ಒಂದು ಬದಲಾವಣೆ ಇರಬೇಕು ರಾಜಕಾರಣದಲ್ಲಿ.
ಹಾಂ. ಹಾಂ.
ಎಲ್ಲ ಈಗ ಈಗ ಜನಸೇವೆಯನ್ನು ರಾಜಕಾರಣ ಆಗೋಗ್ಬಿಡು.
ಬಿಸ್ನೆಸ್. ಹೌದು.
ಬಿಸ್ನೆಸ್ ಅಲ್ಲ, ಬಿಸ್ನೆಸ್ ಅಂದ್ರೆ ಲೈಸೆನ್ಸ್, ಅದು ಪ್ರಾಮಾಣಿಕ, ಅದು ಅಕ್ರಮ ದಂಧೆ ಆಗ್ಬಿಟ್ಟದ ಇವತ್ತು ಚುನಾವಣೆ.
ಹೌದು ಸರ್. ಹೌದು. ಹಾಂ.
ಅದು ಬದಲಾಗಬೇಕು ಅಂದ್ರೆ ಜನರು ಬದಲಾಗಬೇಕು.
ಹಾಂ, ಓಕೆ.
ಜನನು ಓಟ್ ತಗೊಂಡು ಓಟಿಗಾಗಿ ಅನ್ನ ತೊಗೊಳೋದು, ಎಂಡ ತಗೊಳ್ಳೋದು, ಸೀರೆ, ಕುಕ್ಕರು, ನಿಕ್ಕರು ಎಲ್ಲ ಬಿಡ್ಬೇಕು.
ಹಾಂ. ಹೌದು ಸರ್.
ಬಿಟ್ಟು ಪ್ರಾಮಾಣಿಕವಾಗಿ ಓಟ್.
ಸರ್, ಈ ಒಂದೇ ಮಾತಿನಲ್ಲಿ ನೀವು ಪ್ರಜೆಗಳಿಗೆ, ಭಾರತದ ಸತ್ಪ್ರಜೆಗಳಿಗೆ ಹೇಳೋದಾದ್ರೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋದಿಷ್ಟೇ, ನಿಮ್ಮ ಮತವನ್ನ ಮಾರಿಕೊಂಡು ನಿಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವವನ್ನ ಭ್ರಷ್ಟರ ಏನೋ ಕಾಲಿಗಿಟ್ಟು ನೀವು ಗುಲಾಮರಂತೆ ಬದುಕಲಿಕ್ಕೆ ಹೋಗ್ಬೇಡ್ರಿ. ನೀವು ಸ್ವತಂತ್ರ ಆಗಿರ್ಬೇಕು ಅಂತಂದ್ರೆ ಪ್ರಾಮಾಣಿಕವಾಗಿ ವೋಟ್ ಮಾಡಿ. ನಿಮ್ಮದೇ ಪ್ರಜಾಪ್ರಭುತ್ವ ನೀವೇ ಉಳಿಸ್ಕೋಬೇಕು.
ಹೌದು.
ಸ್ವಾತಂತ್ರ್ಯ ನಿಮ್ದು ಪಡ್ಕೊಂಡ್ರಿ, ಅದನ್ನ ಉಳಿಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಅದನ್ನ ಮಾರ್ಕೊಳ್ಳಿಕ್ ಹೋಗ್ಬೇಡ್ರಿ.
ಹಾಂ.
ಅದಕ್ಕೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನೀವು ಮತದಾನ ಹಕ್ಕನ್ನು ಕೊಟ್ಟಿವಿ, ಆದ್ರೆ ಅದನ್ನ ನೀವು ಮಾರ್ಕೊಂಡ್ರೆ ನಿಮ್ಮ ಮನೆ ಹೆಣ್ಮಕ್ಳು ಮಾರ್ಕೊಂಡ್ರೆ ಹಂಗೆ ಅಂತ ಒಂದು ಮಾತು ಅವತ್ತೇ ಹೇಳಿದ್ರು.
ಹಾಂ. ಹೌದು. ಹೌದು. ಹೌದು ಸರ್.
ಇದಕ್ಕಿಂತ ಮೀರಿ ಏನು ಹೇಳಿಕ್ಕಾಗಲ್ಲ, ಏನಾರ ಹೇಳಿಕ್ಕಾಗ್ತದ?
ಹೌದು. ಇಲ್ಲ ಸರ್, ಸದ್ಯ ಇಲ್ಲ.
ಸೊ ಹಾಗಾಗಿ ಅದನ್ನ ಅರ್ಥ ಮಾಡ್ಕೊಡ್ರಿ, ಓಟನ್ನ ಮಾರ್ಕೋಬೇಡ್ರಿ.
ಮತ್ತು ಪ್ರಾಮಾಣಿಕವಾಗಿ ಓಟ್ ಹಾಕಿ ನಿಮ್ಮ ಪ್ರಜಾಪ್ರಭುತ್ವ ಉಳಿಸ್ಕೊಡ್ರಿ, ಉತ್ತಮ ವ್ಯಕ್ತಿ ಆಯ್ಕೆ ಮಾಡಿ ಕಳಿಸ್ರಿ ವಿಧಾನ. ಅಷ್ಟೇ ಈ ಅಭಿಯಾನ ಉದ್ದೇಶ.
ಸರ್, ಇವಾಗ ಇದು ನಿಮ್ದು ಪಾದಯಾತ್ರೆ ಐತಲ್ಲ ಸರ್, ಈ ನಿಮ್ಮೊಬ್ಬರಿಂದ ಈ ರಾಷ್ಟ್ರದ ಭ್ರಷ್ಟಾಚಾರ, ಈ ರಾಷ್ಟ್ರ ರಾಜಕಾರಣಿಗಳ ಒಂದು ಕುಟುಂಬ ರಾಜಕಾರಣ, ಯುವಕರನ್ನ ಈ ರಾಜಕೀಯದಲ್ಲಿ ಪಾಲ್ಗೊಳ್ಳುವಿಕೆ, ಓಟ್ಗಳನ್ನ ಮಾರ್ಕೊಳ್ಳೋದು, ಈ ನಿಮ್ಮ ಪಾದಯಾತ್ರೆ ಮೂಲಕ ನೀವು ಜನರಿಗೆ ತಲುಪಿಸೋಕೆ ಇಷ್ಟಪಡ್ತಾ ಇದ್ರಿ ಸರ್.
ಹೌದು,
ಓಕೆನಾ? ನಿಮ್ಮೊಬ್ಬರಿಂದ ಇದು ಸಾಧ್ಯನಾ ಸರ್?
ಅದೇ ಈಗ ನಾನು ದಾರಿಲಿ ಹೋಗೋ ಎಲ್ಲರೂ ಅದನ್ನೇ ಕೇಳೋದು, ನೀವು ಒಬ್ಬನೇ ಮಾಡ್ಲಿಕ್ಕೆ ಇದೇನು ಸಾಧ್ಯನೋ ಅಂತ ಪ್ರಶ್ನೆ ಬಹಳ ಜನ ಕೇಳ್ತಾರೆ. ಅದು ಒಬ್ಬರಿಂದ ಸಾಧ್ಯ ಇಲ್ಲ, ಅದು ನನಗೂ ಗೊತ್ತು. ಆದ್ರೆ 10 ಜನ, 100 ಜನ, 1000 ಚೇಂಜ್ ಜೊತೆ ಆಗ್ಬೇಕು, ಇಲ್ಲ ಅಂತಲ್ಲ. ಅದಕ್ಕಿಂತ ಇಂಪಾರ್ಟೆಂಟ್ ವಿಚಾರ ಕ್ರಾಂತಿ ಆಗ್ಬೇಕು.
ಹೌದು
ನಿಮ್ಮ ವಿಚಾರಗಳು ಬದಲಾದವು ಅಂದ್ರೆ ಅದು ಬದಲಾವಣೆ ಬರ್ಲಿಕ್ಕೆ ಸಾಧ್ಯ ಅದ. ನೀವು ಜೊತೆಗೆ ಬರ್ದೇ ಇದ್ರು ಚಿಂತಿಲ್ಲ. ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಸಮೂಹದಲ್ಲಿ ಹೋಗೋದು ಬಹಳ ಸುಲಭ, ಹಂದಿ ನಾಯಿ ನರಿ ಎಲ್ಲ ಗುಂಪಲ್ಲೇ ಹೋಗೋದು, ಹುಲಿ ಸಿಂಹಗಳು ಸಿಂಗಲ್ ಆಗೇ ಹೋಗೋದು, ಹೌದಾ?
ಹೌದು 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 ಹೌದು
ಅದೇ ರೀತಿಯಾಗಿ ಒಂದು ಕ್ರಾಂತಿ ಆಗ್ಬೇಕಂತಂದ್ರ ಏನ ಸಾವಿರಾರು ಜನ ಸೇವೆ ಮಾಡಿದ್ರೆ ಅದು ಆಂದೋಲನ, ಚಳುವಳಿ, ಕ್ರಾಂತಿ. ಆದ್ರೆ ಒಬ್ರು ಇವರು 3 ಜನ ಸೇರಿ ಅದು ಕ್ರಾಂತಿ. ಸಪೋಸ್ ಗಾಂಧೀಜಿಯವರು ಮಾಡಿದ್ದು ಚಳುವಳಿ, ಆಂದೋಲನ, ಅದೇ ಭಗತ್ ಸಿಂಗ್, ಸುಖದೇವ್ ಅವರೆಲ್ಲ ಮಾಡಿದ್ದೇನು 3-4 ಜನ ಸೇರಿ.
ಕ್ರಾಂತಿ. ಹೌದು ಸರ್, ಕ್ರಾಂತಿ.
ಅದೇ ನಮ್ಮ ದೇಶದಲ್ಲಿ ಎರಡೂ ಇದೆ, ಶಾಂತಿನೂ ಇದೆ, ಕ್ರಾಂತಿ ಮುಖಾಂತರ, ಎರಡೂ ಮುಖಾಂತರ ಬದಲಾವಣೆ ಪ್ರಯತ್ನ ಅದಾವ. ನನ್ನದು ನೀವು ಕ್ರಾಂತಿ ಅಂತ ಅನ್ಕೊಳ್ತೀರೋ ಇದನ್ನು ಹುಚ್ಚ ಅಂತ ಅನ್ಕೊಳ್ತಾರೋ ಗೊತ್ತಿಲ್ಲ, ಒಟ್ಟು ನಾನೊಂದು ವಿಚಾರ ಕೊಡ್ತಾ ಇದ್ದೇನೆ, ನೀವು ಯೋಚನೆ ಬದಲಾವಣೆ ಮಾಡ್ಕೊಡ್ರಿ, ಪ್ರಾಮಾಣಿಕವಾಗಿ ಓಟ್ ಹಾಕ್ರಿ ಅಂತ. ಸೊ ಅದೇ ಕೆಲಸ ನೀವು ಮಾಡ್ತಾ ಹೋಗಿ ಸಾಕು, ತಾನೇ ಒಂದು ಬದಲಾವಣೆ ಆಗ್ತದೆ. ನೀವೇ ನನ್ನ ಜೊತೆ ಬರ್ಬೇಕು, ಹಿಂದೆ ನೂರಾರು ಜನ ಸುತ್ತಬೇಕು, ಬಿಸಿಲು ಮಳೆ ಸುತ್ತಬೇಕಂತ ನಾನು ಕೇಳ್ತಾ ಇಲ್ಲ.
ಹೌದು
ಕುತ್ಕೊಂಡು ಯೋಚನೆ ಮಾಡ್ರಿ, ಯೋಚನೆ ಮಾಡಿ ವೋಟ್ ಮಾಡ್ರಿ, ಇಷ್ಟು ಮಾಡೋದು ಸಾಕು, ಒಂದು ಬದಲಾವಣೆ ಸಾಧ್ಯ ಇದೆ.
sir. Okay sir, thank you sir.
ಒಂದು MSc MTech ಆಗಿದೆ, ಪ್ರೊಫೆಷನಲಿ ಜಿಯೋಸ್ಪೇಷಲ್ ಇಂಜಿನಿಯರು.
ಹೌದು ಸರ್.
ಮತ್ತು ನಾನು IT ಕಂಪ್ನಿಯಲ್ಲ ವರ್ಕ್ ಮಾಡಿ ಈಗ ಪೊಲಿಟಿಕ್ಸಲ್ಲಿ ಬಂದೇನೆ. ಸೊ ಈಗ ಒಂದು ಬದಲಾವಣೆ ತರಬೇಕು ಒಂದು ರಾಜಕಾರಣದಲ್ಲಿ ಅಂತ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದ್ದಾವೆ. ಈ ಅಭಿಯಾನ ಏನು ಫೆಬ್ರವರಿಲಿ ಪ್ರಾರಂಭ ಮಾಡಿ ಕರ್ನಾಟಕದ 31 ಜಿಲ್ಲೆ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುವಂಥದ್ದು. ಈಗ 3 ತಿಂಗಳಲ್ಲಿ 10 ಜಿಲ್ಲೆಗಳನ್ನ ಆಯ್ದು 11ನೇ ಜಿಲ್ಲೆ ಅಂದರೆ ಬೆಂಗಳೂರಿಂದ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ, ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಗಳೂರು, ಉಡುಪಿ, ಹಿಂಗೆ ಹಾವೇರಿ ಬಂದು ಹುಬ್ಬಳ್ಳಿ, ಧಾರವಾಡಕ್ಕೆ ನಾನು ಬಂದೇನೆ.
ಹೌದು ಸರ್.
ಸೊ ಮುಂದೆ ಇನ್ನು ಬಾಕಿ 20 ಜಿಲ್ಲೆಗೆ ಹೋಗಿ ಡಿಸೆಂಬರ್ ಅಂತ್ಯದಲ್ಲಿ ಅಥವಾ ಜನವರಿ ಮುಂದಿನ ತಿಂಗಳಲ್ಲಿ ಮುಂದಿನ ವರ್ಷ ಬೆಂಗಳೂರು ತಲುಪಿ ಏನು ಎಷ್ಟು ಜನ ಜೊತೆಯಾಗಿರ್ತಾರೋ ಅವ್ರನ್ನೆಲ್ಲ ಕೂಡಿಸ್ಕೊಂಡು ಒಂದು ರಾಜಕೀಯ ಪರ್ಯಾಯ 2028ಕ್ಕೆ ಕೊಡೋ ಒಂದು ಪ್ರಾಮಾಣಿಕ ಪ್ರಯತ್ನ ನಾ ಮಾಡ್ತೇನೆ. ಅಂದರೆ ನಾನು ನಮ್ಮ ಸ್ನೇಹಿತರು ಸೇರಿ ಆ 224 ಜನ ಪ್ರಾಮಾಣಿಕರು ಏನಿದ್ದಾರೋ ಅದ್ರ ಕೊಡೋ ಕೆಲಸ ನಾವು ಮಾಡ್ತೇವೆ.
ಓಕೆ ಸರ್.
ನೀವು ಜನ ಏನಿದ್ರಿ ಪ್ರಾಮಾಣಿಕ ಓಟ್ ಹಾಕಿ ಬದಲಾವಣೆ ನಾ ಪಾದಯಾತ್ರೆ ಮಾಡ್ತಾರಿಂದ ನಾನು ಇದನ್ನ ನನ್ನ ಎದೆ ಮೇಲೆ ಹಾಕೊಂಡಿನಿ.
ಸ್ಟಿಕ್ಕರ್ ಹಚ್ಕೊಂಡೆ. ಓಕೆ ಸರ್, ಇದೇ ನಿಮ್ಮ ಒಳ್ಳೆಯ ಒಂದು ಚಿಂತನೆ ಸರ್. ಈ ರಾಜ್ಯಕ್ಕೆ ಮತ್ತು ರಾಜ್ಯದ ಸತ್ಪ್ರಜೆಗಳಿಗೆ ಇದು ತಲುಪ್ತದೆ ಸರ್.
ಹ್ಮ್
ಈ ನಮ್ಮ ಚಾನೆಲ್ ಮೂಲಕ ತಲುಪ್ಸೋಕೆ ಟ್ರೈ ಮಾಡ್ತೀವಿ.
ಹ್ಮ್
ಮತ್ತು ಇವ್ರು ಹೇಳಿದ ಪ್ರಕಾರ ಏನಪ್ಪಾ ಅಂದ್ರೆ ರಾಜಕೀಯದಲ್ಲಿ ಪ್ರತಿಯೊಬ್ಬರು ಪಾಲ್ಗೊಳ್ಬೇಕು ಯುವಕರು.
ಹ್ಮ್
ಈಗ ನೆಕ್ಸ್ಟ್ ಪಂಚಾಯತಿ ಚುನಾವಣೆಗಳಿದಾವ ಮತ್ತು ರಾಜ್ಯ ವಿಧಾನಸಭಾ ಚುನಾವಣೆ 2028ರದ ಬರ್ತಾವ. ಅವಾಗ ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂದ್ರೆ ರಾಜಕೀಯದಲ್ಲಿ ಯುವಕರು ಪಾಲ್ಗೊಳ್ಬೇಕು ಮತ್ತು ಕುಟುಂಬ ರಾಜಕಾರಣ ತಡೆ ಹಿಡಿಬೇಕು. ಮತ್ತೇನಪ್ಪಾ ಅಂತಂದ್ರೆ ಮುಂದೆ ರಾಜಕೀಯವಾಗಿ ಬಲಿಷ್ಠವಾಗಿ ನಾವೆಲ್ಲರೂ ಬೆಳಿಬೇಕು.
ಈ ಒಂದು ಉದ್ದೇಶವನ್ನ ಈ ನಮ್ಮ ಚಾನೆಲ್ನ ಮೂಲಕ ಸಮಸ್ತ ಕರ್ನಾಟಕ ಜನತೆಗೆ ನಾವು ತಿಳಿಸಕ್ಕೆ ಇಷ್ಟಪಡ್ತೀವಿ. Thank you, thank you, thank you so much.
Thank you.